ಸುದ್ದಿಗೊಂಚಲಿಗೆ ಸ್ವಾಗತ. ಇಂದು ಚುನಾವಣೆ ಬದುಕು ಬಕ್ಕ ಭಾವನದ ನಡುಟು ಬಿಜೆಪಿ ದಕ್ಕಲು ಪಂಡಿಲಕ ರಾಷ್ಟ್ರಪ್ರೇಮ ಬಕ್ಕ ರಾಷ್ಟ್ರದ್ರೋಹಿಲನ ನಡುತ ಚುನಾವಣೆ ಪಂಡದು ಕೆಪಿಸಿಸಿ ಕಾರ್ಯಾಧ್ಯಕ್ಷರು ಮಂಜುನಾಥ್ ಭಂಡಾರಿ ಸುದ್ದಿಗೋಷ್ಠಿ ತೆರಿಪಾದರು.
ದಕ್ಷಿಣ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಕಚೇರಿಡು ಸುದ್ದಿಗೋಷ್ಠಿ ಪಾತೇರ್ನ ಕೆಪಿಸಿಸಿ ಕಾರ್ಯಾಧ್ಯಕ್ಷರು ಮಂಜುನಾಥ್ ಭಂಡಾರಿ ಕೇಂದ್ರದ ಆಡಳಿತ ರೂಪುನ ಬಿಜೆಪಿ ಪಕ್ಷ ವಿರೋಧ ಪಕ್ಷಲೆನ್ ಕಟ್ಟುಪಾಡರದು ಒಂದುಂಡು, ಸರ್ವಾಧಿಕಾರಿ ಧೋರಣೆಡು ಉಂಡು. ಈ ಚುನಾವಣೆ ಜನಕ್ಲೆನ ಬದುಕು ಬೊಕ್ಕ ಭಾವನೆಲದ ನಡುತ ಚುನಾವಣೆ. ಕಾಂಗ್ರೆಸ್ ಪಕ್ಷ ಜನಸಾಮಾನ್ಯರ್ನ ಬದುಕು ಎಡ್ಡೆ ಆವಡು ಮಾತೆರ್ಲ ಪರಸ್ಪರ ಪ್ರೀತಿ ವಿಶ್ವಾಸಡು ಬದುಕೊಡು ಪಂಡದು ತೂಂಡ ಅವ್ವೇ ಬಿಜೆಪಿ ಜನಕ್ಲೆನ ಭಾವನೆಡು ಗೊಬ್ಬೊಂದು ಜನಕ್ಲೆನ ಮನಸ್ಸುಡು ಬೊಡ್ಚಾಂದಿನ ದಿಂಜಾವೊಂದು ಗೊಬ್ಬೆರೆದು ಒಂದುಂಡು. ಪ್ರಧಾನಿ ಮೋದಿ ಏತ್ ಹತಾಶರಾತಿರ್ ಪಂಡ ಕೋಮು ಭಾವನೆಯನ್ನು ಕೆರಳಿಸಾವನ ಹೇಳಿಕೆಲ್ಲ ಭಾವನಾತ್ಮಕವಾದ ಪನೊಂದುಲ್ಲೇರು. ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಸಬ್ಕಾ ವಿಶ್ವಾಸ್ ಪನ್ಪಿನ ಪಾತೆರನು ಪ್ರಧಾನಿಯರು ಮರೆತಿಲಕ ತೋಚುಂಡು. ಎಂಕ್ಲು ಕಾಂಗ್ರೆಸ್ ಅಭಿವೃದ್ಧಿನ್ ತೋಚಾದು ಸಕಾರಾತ್ಮಕವಾದ ಮತಕೇನೊಂದುಲ್ಲ. ಆಂಡ ಬಿಜೆಪಿ ಅಭಿವೃದ್ಧಿದ ಬಗೆಟ್ ಪಾತೆರಂದೆ ರಾಮ ಮಂದಿರದಂಚಿನ ವಿಷಯನ್ ತೋಚಾದು ಓಟು ಕೇನೊಂದುಲ್ಲೇರ್ ಪಂಡದು ಮಂಜುನಾಥ್ ಭಂಡಾರಿ ತೆರಿಪಾಯರು.
ಈ ಚುನಾವಣೆ ಬಹಳ ಮಹತ್ವದ ವಿಷಯ. ಅದರಲ್ಲಿ ಯಾವುದಪ್ಪ ಅಂತ ಹೇಳಿದ್ರೆ, ಒಂದು ಬದುಕು ಮತ್ತೊಂದು ಭಾವನೆಗಳ ನಡುವೆ ನಡೆಯುವಂಥ ಚುನಾವಣೆ. ಈಗ ಅವ್ರು ಹೇಳ್ತಾ ಇದ್ದಂಗೆ ರಾಷ್ಟ್ರ ಪ್ರೇಮ ಮತ್ತು ರಾಷ್ಟ್ರದ್ರೋಹಿಗಳ ಚುನಾವಣೆ ಇದಲ್ಲ. ಈ ಚುನಾವಣೆ ಬದುಕು ಮತ್ತು ಭಾವನೆಗಳ ನಡುವೆ ನಡೆಯುತ್ತಿರುವಂಥ ಚುನಾವಣೆ. ಕಾಂಗ್ರೆಸ್ ಪಕ್ಷ ತನ್ನ ಪ್ರಥಮ ದಿನದಿಂದಲೂ ಈ ದೇಶದಲ್ಲಿ ಪ್ರಜೆಗಳು ಯಾವ ರೀತಿ ಬದುಕಬೇಕು, ಪ್ರಜಾಪ್ರಭುತ್ವ ಯಾವ ರೀತಿ ಇರಬೇಕು ಅನ್ನೋದ್ರ ಬಗ್ಗೆ ಚಿಂತನೆಯನ್ನು ಮಾಡಿಕೊಂಡು ಬಂದಿರುವಂಥದ್ದು. 1947ರಲ್ಲಿ ನಮಗೆ ಸ್ವಾತಂತ್ರ್ಯ ಸಿಗುತ್ತೆ. ಆಗ ಖಾಲಿ 33 ಕೋಟಿ ಜನಸಂಖ್ಯೆಯಲ್ಲಿ ನಾವು ಇರ್ತೀವಿ. ಜನರ ಜೀವನ ಸಂಕಷ್ಟದಲ್ಲಿರುತ್ತೆ. ಆಗ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ನಂತರ ಜನರನ್ನ ಬದುಕನ್ನು ಕಟ್ಟಬೇಕು ಅನ್ನೋದ್ರಲ್ಲಿ ಚಿಂತನೆಯನ್ನು ಮಾಡಿ ಬದುಕನ್ನು ಕಟ್ಟಲಿಕ್ಕೋಸ್ಕರ ಹಲವಾರು ಕಾರ್ಯಕ್ರಮಗಳನ್ನು ಹಾಕಿಕೊಳ್ಳುತ್ತೆ. ಉಳುವವನಿಗೆ ಭೂಮಿಯನ್ನು ಕೊಡೋದಾಗಲಿ ಅಥವಾ ಇರಲಿಕ್ಕೆ ಮನೆಯನ್ನು ಕೊಡೋದಾಗಲಿ, ಇತ್ತೀಚೆಗೆ ಹಸಿದ ಹೊಟ್ಟೆಗೆ ಅನ್ನವನ್ನು ಕೊಡೋದಾಗಲಿ, ಇದೆಲ್ಲ ಕಾಂಗ್ರೆಸ್ ಪಕ್ಷದ ಹಲವಾರು ಕಾರ್ಯಕ್ರಮಗಳು, ಬದುಕನ್ನು ಕಟ್ಟುವಂಥ ಕಾರ್ಯಕ್ರಮಗಳನ್ನು ಹಾಕಿಕೊಂಡು ಬಂದರೆ. ಆದರೆ ಇನ್ನೊಂದು ಕಡೆ ಭಾವನೆಗಳನ್ನು, ಭಾವನಾತ್ಮಕ ವಿಷಯಗಳನ್ನು ಎತ್ತಿಕಟ್ಟಿ ಈ ದೇಶದಲ್ಲಿ ರಾಜಕೀಯ ಬೇಳೆಯನ್ನು ಬೇಯಿಸ್ಕೊಳ್ಳಿಕ್ಕೆ, ಬಣ್ಣವನ್ನು ಬಳಸಲಿಕ್ಕೆ ಇರುವಂಥ ಇನ್ನೊಂದು ಪಕ್ಷವನ್ನು ನಾವು ನೋಡ್ತಾ ಇದ್ದೀವಿ. ನಾವು ಇಂದೂ ಮತವನ್ನು ಕೇಳ್ತಾ ಇರೋದು ಏನಕ್ಕೆ ಅಂತ ಹೇಳಿದ್ರೆ, ಜನರಿಗೆ ಒಳ್ಳೇದಾಗಬೇಕು, ಜನರಿಗೆ ಬದುಕಬೇಕು, ಯುವಕರಿಗೆ ಉದ್ಯೋಗ ಕೊಡಬೇಕು, ಈ ಭಾರತ ದೇಶವನ್ನು ಸದೃಢವಾಗಿ ಮಾಡಬೇಕು ಅಂತ ಹೇಳ್ತಾ ಇರೋ ಒಂದು ಪಕ್ಷ. ಇನ್ನೊಂದು ಕಡೆ ತಾವು ಇವತ್ತು ನೋಡಿರ್ಬೋದು, ನಿನ್ನೆ ಮೊನ್ನೆ ಪತ್ರಿಕೆಯಲ್ಲಿ ಭಾರತದ ಪ್ರಧಾನಮಂತ್ರಿಯವರು ಒಂದು ಕಡೆ ಹೇಳ್ತಾರೆ, ನನ್ನನ್ನ ಇಳಿಸಲು ವಿದೇಶದೊಂದಿಗೆ ಕೈಯನ್ನು ಜೋಡಿಸ್ತಾ ಇದ್ದಾರೆ ಅನ್ನೋ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಇವತ್ತಿನ ಪತ್ರಿಕೆಯಲ್ಲಿ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗ್ಬಿಟ್ಟಿದ್ದಾರೆ ಅವರು. ಬಹುಶಃ ಸ್ವಾತಂತ್ರ್ಯ ಬಂದ ನಂತರ ಯಾವ ಪ್ರಧಾನಿಗಳು ಇವತ್ತು ಹೇಳದಂಥ ಮಾತುಗಳನ್ನು, ಭಾವನಾತ್ಮಕವಾಗಿ ಕೆರಳಿಸುವಂಥ ಮಾತುಗಳನ್ನು ಇಲ್ಲಿಯವರೆಗೆ ಅವರ ಪಕ್ಷಗಳು ಮಾಡ್ತಾ ಇತ್ತು. ಆದರೆ ಇವತ್ತು ಅವರ ಪ್ರಧಾನಮಂತ್ರಿಗಳೇ ಹೇಳುವ ಸ್ಥಿತಿಗೆ ಬಂದಿದ್ದಾರೆ ಅಂತ ಹೇಳಿದ್ರೆ ಯಾವ ಹತಾಶ ಮನೋಭಾವದಲ್ಲಿ ಅವರನ್ನು ನಾವು ಕಾಣ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಒಬ್ಬ ಶಾಸಕರು ಹೇಳ್ತಾರೆ, ಈ ಚುನಾವಣೆ ರಾಷ್ಟ್ರ ಪ್ರೇಮಿಗಳ ಮತ್ತು ರಾಷ್ಟ್ರದ್ರೋಹಿಗಳ ಚುನಾವಣೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಇವ್ರಿಗೆ ಯಾರು ಆ ಸರ್ಟಿಫಿಕೇಟನ್ನು ರಾಷ್ಟ್ರ ಪ್ರೇಮಿಗಳು ಅಂತ ಕೊಡ್ಲಿಕ್ಕೆ ಹೇಳಿರೋದು ಅಥವಾ ರಾಷ್ಟ್ರದ್ರೋಹಿಗಳಂತ ಹೇಳಲಿಕ್ಕೆ ಇವರಿಗೆ ಯಾವ ನೈತಿಕ ಹಕ್ಕಿದೆ ಈ ದೇಶದಲ್ಲಿ? ಚುನಾವಣೆ ಗೆಲ್ಲಬೇಕಾದಕ್ಕೆ ಜನರ ಹತ್ರ ಹೋಗೋಣ, ಜನರಿಗೆ ತಮ್ಮ ಅಭಿಪ್ರಾಯಗಳನ್ನು ಹೇಳೋದು ಬಿಟ್ಟು ನಾವು ರಾಷ್ಟ್ರ ಪ್ರೇಮಿಗಳು ರಾಷ್ಟ್ರದ್ರೋಹಿಗಳು ಅಂತ ಹೇಳೋದ. ಇನ್ನೂ ಒಂದು ಮತ ಒಂದು ಮುತ್ತಕ್ಕೆ ಹೋಗಿ ಅಭಿವೃದ್ಧಿಗೆ ಮತವನ್ನು ಕೊಡಿ ಅಂತ ಕೇಳ್ತಾ ಇಲ್ಲ, ರಾಮನಿಗೆ ಮತವನ್ನು ಕೊಟ್ಟಾಗ ಆಗ್ತದೆ, ತಮ್ಮ ಪ್ರತಿಯೊಂದು ಮತಗಳು ರಾಮನಿಗೆ ಕೊಟ್ಟಾಗ ಆಗ್ತದೆ ಅಂತ ಹೇಳಿ ಮತ್ತೊಂದು ಭಾವನಾತ್ಮಕ ಹೇಳಿಕೆಗಳನ್ನು ಅವರು ನೀಡ್ತಾ ಇದ್ದಾರೆ. ಒಂದು ಕಡೆ ಕಾಂಗ್ರೆಸ್ ಪಕ್ಷ ಈ ದೇಶವನ್ನು ಕಟ್ಟಬೇಕು, ಯುವಕರಿಗೆ ಏನನ್ನು ಕೊಡಬೇಕು, ಈ ಮಹಿಳೆಯರಿಗೆ ಏನನ್ನು ಕೊಡಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ರೆ, ಇನ್ನೊಂದು ಕಡೆ ಅವರ ಪ್ರಣಾಳಿಕೆಗಳಲ್ಲಿ ಅವರ ವಿಷಯಗಳಲ್ಲಿ ಬರುವಂಥದ್ದು ಯಾವುದಪ್ಪ ಅಂತ ಹೇಳಿದ್ರೆ ರಾಷ್ಟ್ರದ್ರೋಹಿಗಳು, ಅವರಿಗೆ ಮೇನ್ ಅಜೆಂಡಾ ಹಿಜಾಬ್, ಹಲಾಲ್, ಆಮೇಲೆ ಮಸೀದಿ, ಮಂದಿರ, ಇವುಗಳ ಬಗ್ಗೆ ಅವರು ಹೇಳ್ತಾ ಇದ್ದಾರೆ. ಇದನ್ನೆಲ್ಲ ಜನ ನೋಡ್ತಾ ಇದ್ದಾರೆ. ಇದ್ರ ಬಗ್ಗೆ ಒಂದು ನಿರ್ಧಾರವನ್ನು ಇವತ್ತು ತಗೊಳ್ಕೊಳ್ಬೇಕಾಗಿದೆ. ಈ ದೇಶದ ಪ್ರಧಾನಮಂತ್ರಿಗಳು ಅವರ ಒಂದು ವಾಕ್ಯ ಇತ್ತು, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಸಬ್ಕಾ ವಿಶ್ವಾಸ್. ಪ್ರಧಾನಮಂತ್ರಿಗೆ ನಿನ್ನೆ ಆ ಮಾತನ್ನು ಹೇಳಬೇಕಾದ್ರೆ ನೆನಪರ್ಲಿಲ್ವಾ? ಕಾಂಗ್ರೆಸ್ ಪಕ್ಷ ಏನನ್ನು ಹೇಳಿರುವಂಥದ್ದು? ಕಾಂಗ್ರೆಸ್ ಪಕ್ಷ ಹೇಳ್ತಾ ಇರುವಂಥದ್ದು, ನಾವು ಅಧಿಕಾರಕ್ಕೆ ಬಂದರೆ ರೈತರ ಸಾಲವನ್ನು ಮನ್ನಾ ಮಾಡ್ತೇವೆ, ನಾವು ಅಧಿಕಾರಕ್ಕೆ ಬಂದರೆ ಬಡವರಿಗೆ 25 ಲಕ್ಷ ರೂಪಾಯಿಯಷ್ಟಿಗೆ ಆರೋಗ್ಯ ವಿಮೆಯನ್ನು ನಾವು ಕೊಡ್ತಾ ಇದ್ದೇವೆ. ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂತು ಅಂತ ಹೇಳಿದ್ರೆ ಯುವಕರಿಗೆ ಪ್ರತಿ ವರ್ಷ 1 ಲಕ್ಷ ರೂಪಾಯಿ ಸ್ಟೈಫಂಡನ್ನು ನಾವು ಕೊಡ್ತೇವೆ. ನಾವು ಅಧಿಕಾರಕ್ಕೆ ಬಂದರೆ ಮಹಿಳೆಯರಿಗೆ ಅವರ ತಲೆ ಎತ್ತಿ ನಡಿಬೇಕು, ಬದುಕಬೇಕು ಅಂತ ಹೇಳಿ ಪ್ರತಿ ವರ್ಷ ನಾವು ಅವರಿಗೆ ಪ್ರತಿ ವರ್ಷಕ್ಕೆ ನಾವು 1 ಲಕ್ಷ ರೂಪಾಯಿ ಹಣವನ್ನು ಕೊಡ್ತೇವೆ ಅಂತ ಹೇಳಿದ್ರೆ ನಮ್ಮಲ್ಲಿದ್ದಂಥ ಎಲ್ಲ ಇವತ್ತು ತಾವುಗಳು ನೋಡ್ತಾ ಇರ್ಬೋದು, ನಮ್ಮ ಇಡೀ ದೇಶದ ಬಂಡವಾಳ ಕೇವಲ 60 ಜನರ ಹತ್ರ ಇದೆ ನಮ್ಮಲ್ಲಿರುವಂಥ ಬಂಡವಾಳ. ಅದಕ್ಕೆ ಜನರನ್ನ ಸದೃಷ್ಟ ಮಾಡಬೇಕು ಅನ್ನೋ ವಿಷಯದಲ್ಲಿ ಈ ಒಂದು ನಮ್ಮ ಪ್ರಣಾಳಿಕೆಗಳನ್ನು ನಾವು ಅವ್ರಿಗೆ ಹೇಳ್ತಾ ಇರೋದು. ಇವತ್ತು ಅವ್ರಿಗೆ ಗೊತ್ತಾಗಿದೆ BJP ಅವ್ರಿಗೆ, ತಾವು ಯಾವ ಸ್ಥಾನದಲ್ಲಿ ಎಷ್ಟು ಸ್ಥಾನವನ್ನು ಈ ಕರ್ನಾಟಕದಲ್ಲಿ ಗೆಲ್ತೇವೆ ಮತ್ತು ಈ ರಾಜ್ಯದಲ್ಲಿ ಗೆಲ್ತೇವೆ ಅಂತ ಹೇಳ್ಬಿಟ್ಟು ಅದಕ್ಕೆ ಹತಾಶರಾಗಿ ಈ ರೀತಿಯ ಹೇಳಿಕೆಗಳನ್ನು ಕೊಡುವುದನ್ನು ಅವರು ಶುರು ಮಾಡಿದ್ದಾರೆ. ಅವರು ಎಲ್ಲೇ ಆಗಲಿ, ಶಿಕ್ಷಣದ ಬಗ್ಗೆ ಆಗಲಿ, ಉದ್ಯೋಗದ ಬಗ್ಗೆ ಆಗಲಿ, ಯುವಕರ ಬಗ್ಗೆ ಆಗಲಿ, ಯಾಕೆಂತ ಹೇಳಿದ್ರೆ ಅವರು ಸಂಪೂರ್ಣ ಮಾತಾಡುವಂಥ ನೈತಿಕ ಹಕ್ಕನ್ನು ಇವತ್ತು ಕಳ್ಕೊಂಡಿದ್ದಾರೆ ಅವರು. ಮತ್ತೊಮ್ಮೆ ನಾನು ನಿಮಗೆ ನೆನಪು ಮಾಡಲಿಕ್ಕೆ ಪ್ರಯತ್ನ ಬರ್ತೇನೆ. 2004ರಲ್ಲಿ ನಾವು ಚುನಾವಣೆಯ ಸಮಯದಲ್ಲಿ ಅವ್ರು ಹೇಳಿದ್ರು, 2014ರ ಚುನಾವಣೆಯ ಸಮಯದಲ್ಲಿ ಒಂದೊಂದು ಮಾತನ್ನು ಹೇಳ್ತಾ ಇದ್ರು, ನಮಗೆ 60 ತಿಂಗಳ ಅವಧಿಯನ್ನು ಕೊಡಿ, ನಮಗೆ 60 ತಿಂಗಳ ಅಧಿಕಾರವನ್ನು ಕೊಡಿ ನಮಗೆ. ಈ 60 ತಿಂಗಳಲ್ಲಿ ನಾವು ಕಾಂಗ್ರೆಸ್ ಪಕ್ಷದವರು 2G ಕಲ್ಲಿದ್ದಲು ಇಂಥ ಹಲವಾರು ಸ್ಕ್ಯಾಮ್ಗಳಲ್ಲಿ ಕೋಟ್ಯಾಂತರ ಹಣ, ಲಕ್ಷಾಂತರ ಕೋಟಿಗಳನ್ನು ಮಾಡಿದ್ದಾರೆ. ಅಲ್ಲದೆ ವಿದೇಶದಲ್ಲಿ ಹಣವನ್ನು ಇಟ್ಟಿದ್ದಾರೆ, ಅದನ್ನೆಲ್ಲ ತಂದು ನಿಮ್ಮ ಖಾತೆಗೆ ಹಾಕ್ತೇವೆ, ಅವ್ರನ್ನೆಲ್ಲ ಜೈಲಿಗೆ ಕಳಿಸ್ತೇವೆ ಅಂತ ಹೇಳಿದ್ರು. 60 ತಿಂಗಳು ಹೋಗಿ ಇವತ್ತು 10 ವರ್ಷ ಆದರೂ ಒಂದೇ ಒಂದು ಸ್ಕ್ಯಾಮನ್ನು ಅವ್ರಿಗೆ ಪ್ರೂವ್ ಮಾಡ್ಲಿಕ್ಕಾಗಲಿಲ್ಲ. CAG ಅವರು ಕೊಟ್ಟ ರಿಪೋರ್ಟ್ ಪ್ರಕಾರನೇ ಇವತ್ತೇನು ಅವಾಗ 2 ಲಕ್ಷ, 2.5 ಲಕ್ಷ, 3 ಲಕ್ಷ ಕೋಟಿ ಅಂತ ಹೇಳ್ತಾ ಇದ್ರಲ್ಲ, ಅದನ್ನ ಮಾರ್ಬೇಕಂತ ಹೇಳಿದ್ರೆ 10,000 ಕೋಟಿ ರೂಪಾಯಿ ಸಹ ಇವತ್ತು ಯಾವುದೇ ಸ್ಕ್ಯಾಮ್ ಅಲ್ಲಿ ದಾಟ್ಲಿಲ್ಲ. ಮತ್ತೊಂದು ಮಾತನ್ನು ಹೇಳಿದ್ರು, ನಾವು ಜೈಲಿಗೆ ಕಳಿಸ್ತೇವೆ, ಅದೆಲ್ಲ ಮಾಡಿ 2014ರಲ್ಲಿ ಅಧಿಕಾರಕ್ಕೆ ಬಂದರು. 2000 ಆಗ ನಾನು ಚುನಾವಣೆಗೆ ನಿಂತಿದ್ದೆ. ಅವರ ಹೇಳಿಕೆಗಳು ಯಾವ ರೀತಿ ಇತ್ತಪ್ಪ ಅಂತ ಹೇಳಿದ್ರೆ, ಒಂದ್ಸಲ ನಾವು ಹೌದಾ ಇದನ್ನೆಲ್ಲ ಅವ್ರು ಮಾಡ್ಲಿಕ್ಕೆ ಆಗುತ್ತಾ ಅನ್ನೋದನ್ನ ನಮಗೆಲ್ಲ ಒಂದು ಪ್ರಶ್ನಾರ್ಥಕ ಚಿಹ್ನೆಯಾಗಿತ್ತು. ಮತ್ತೆ 2019ರಲ್ಲಿ ಪುಲ್ವಾಮಾ ದಾಳಿ ಆಯಿತು. ದೇಶದ ಏನೋ ದೇಶಕ್ಕೆ ಆಪತ್ತು ಬಂದಿದೆ ಅನ್ನೋದನ್ನ ಬಿಂಬಿಸಿದ್ರು. ರಾಮ ಮಂದಿರವನ್ನು ಕಟ್ತೇನೆ ಅಂತ ಹೇಳಿದ್ರು, ಜನ ಅದನ್ನೂ ನಂಬಿದ್ರು. ಇವತ್ತು 2024ಕ್ಕೆ ಮತ್ತೆ ಒಂದು ಹೊಸ ನಾಟಕನ ಹಾಡಿದ್ದಾರೆ. ಅದ್ಯಾವುದಪ್ಪ ಅಂತ ಹೇಳಿದ್ರೆ, ವಿದೇಶಿ ಕೈವಾಡಗಳಿಂದ ನನಗೆ ಕುತ್ತು ಬಂದಿದೆ ಅನ್ನೋ ಮಾತನ್ನು ಅವ್ರು ಹೇಳ್ತಾ ಇದ್ದಾರೆ. ಇದೇ ರೀತಿ ನಿನ್ನೆಯ ಒಂದು ಸ್ಟೇಟ್ಮೆಂಟ್ ಪ್ರಕಾರ ಯಾವುದೋ ಒಂದು ಅಲ್ಪ ಮುಸಲ್ಮಾನರಿಗೆ ಈ ದೇಶದ ಹದ್ದನ್ನು ಹಂಚುತ್ತಾ ಇದ್ದೀವಿ, ಆಮೇಲೆ ಹೆಣ್ಣುಗಳ ನಮ್ಮ ಕರಿಮಣಿ ಸರಕ್ಕೆ ಇವತ್ತು ಕುತ್ತು ಬಂದಿದೆ ಅನ್ನೋ ಮಾತನ್ನ, ಈ ಭಾವನಾತ್ಮಕ ಹೇಳಿಕೆಗಳನ್ನು ಅವರು ಹೇಳ್ತಾ ಇದ್ದಾರೆ. ಇದೆಲ್ಲ ಯಾಕೆ ಈ ಹತಾಶ ಭಾವನೆಗಳು ಬಂದಿದೆ ಅನ್ನೋದ್ರ ಬಗ್ಗೆ ಯೋಚನೆಯನ್ನು ಮಾಡಿದಾಗ, ಕಳೆದ ಸಲ ನಮ್ಮ ಈ ಚುನಾವಣೆಯ ಸಮಯದಲ್ಲಿ, ವಿಧಾನಸಭಾ ಚುನಾವಣೆಯ ಸಮಯದಲ್ಲಿ ಮೋದಿ ಪ್ರಧಾನಮಂತ್ರಿಯವರೇ ಸುಮಾರು 28 ಸಲ ಈ ರಾಜ್ಯಕ್ಕೆ ಭೇಟಿಯನ್ನು ಇಟ್ಟರು. ಅದರಲ್ಲಿ 16 ಸಲ ಅವರು ರ್ಯಾಲಿಗಳನ್ನು ಮಾಡಿದ್ರು, ರೋಡ್ ಶೋ. ಸುಮಾರು 12 ಸಲ ಅವರು ದೊಡ್ಡ ಬಹಿರಂಗ ಸಭೆಗಳನ್ನು ಮಾಡಿದ್ರು. ಆರು ಕಾಂಗ್ರೆಸ್ ಪಕ್ಷ 135 ಸ್ಥಾನಗಳನ್ನು ಗೆಲ್ತು. ಅವತ್ತು ಅವರು ಚುನಾವಣೆಯಲ್ಲಿ ಇದನ್ನೇ ಹೇಳಿದ್ದು, ಮೋದಿಗೆ ಮತವನ್ನು ಕೊಡಿ ಅಂತೇಳಿ. ಆದರೆ ಕರ್ನಾಟಕದ ಜನ ಅದನ್ನು ಸಂಪೂರ್ಣವಾಗಿ ತಿರಸ್ಕಾರ ಮಾಡಿದ್ರು. ಅವರು ಅಷ್ಟಕ್ಕೆ ಸುಮ್ಮನೆ ಬಿಟ್ಟಿಲ್ಲ. ಇನ್ನು ಅವ್ರಿಗೆ ಇನ್ನೊಂದೇನಿತ್ತು ಅಂತ ಹೇಳಿದ್ರೆ, ಈ ಚುನಾವಣೆಯ ಸಮಯದಲ್ಲಿ ಬಹುಶಃ ತಾವೆಲ್ಲರೂ ಗಮನಿಸಿರ್ಬೋದು, ಅವರು ಬಿಜೆಪಿಗೆ ಮತವನ್ನು ಕೇಳ್ತಾ ಇಲ್ಲ, ಮೋದಿಗೆ ಮತವನ್ನು ಕೊಡಿ ಅಂತ ಹೇಳಿ. ಈ ಚುನಾವಣೆ ಸಮಯವನ್ನು ತಾವು ನೋಡಿದಾಗ ಪ್ರಪ್ರಥಮ ಬಾರಿಗೆ 1947ರ ನಂತರ ಸುಮಾರು 3 ತಿಂಗಳ ಕಾಲ ಚುನಾವಣೆ ನಡೀತಾ ಇದೆ. ಇದು ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿದ್ದಾಗ, ಮನಮೋಹನ್ ಸಿಂಗ್ ಅವರಿದ್ದಾಗ ಕೇವಲ 35 ದಿವಸದಲ್ಲಿ ಎಂಟೈರ್ ನಮ್ಮ ದೇಶದ ಚುನಾವಣೆ ನಡೆದಿತ್ತು. ಈ 3 ತಿಂಗಳ ಚುನಾವಣೆ ಮುಖ್ಯ ಉದ್ದೇಶ ಏನಂತ ಹೇಳಿದ್ರೆ, ಮೋದಿ ಅವರಿಗೆ ಈ ದೇಶದ ಉದ್ದಗಲಕ್ಕೆ ಓಡಾಡಲಿಕ್ಕೆ ಸಮಯ ಸಿಗ್ಲಿಕ್ಕೋಸ್ಕರ ಈ ಚುನಾವಣೆಯನ್ನ ತನಗೆ ಯಾವ ರೀತಿ ಬೇಕೋ ಆ ರೀತಿಯನ್ನು ಮಾಡಿದ್ದಾರೆ.
ಕೆಪಿಸಿಸಿ ಕಾರ್ಯದರ್ಶಿ ಅಶ್ವಿನ್ ಕುಮಾರ್ ರೈ, ಜಿಲ್ಲಾ ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷರು ಸಾಹುಲ್ ಹಮೀದ್, ಮಾಜಿ ಮೇಯರ್ ಮಹಾಬಲ್ ಮಾರ್ಲಾ, ಜಿಲ್ಲಾ ಕಾಂಗ್ರೆಸ್ ಸಮಿತಿದ ಪ್ರಧಾನ ಕಾರ್ಯದರ್ಶಿಲು ಸುಬೋಧ್ ಆಳ್ವಾ, ನೀರಜ್ ಪಾಲ್, ಜಿಲ್ಲಾ ಎನ್ಎಸ್ಯುಐ ಅಧ್ಯಕ್ಷರು ಸುಹಾನ್ ಆಳ್ವಾ, ಯುವ ಕಾಂಗ್ರೆಸ್ ಕಾರ್ಯಾಧ್ಯಕ್ಷರು ಗಿರೀಶ್ ಆಳ್ವಾ, ಕೆಪಿಸಿಸಿ ಸಂಯೋಜಕರು ಲಾರೆನ್ಸ್ ಡಿಸೋಜಾ, ಮಂಗಳೂರು ಮಹಾನಗರ ಪಾಲಿಕೆ ವಿರೋಧ ಪಕ್ಷದ ನಾಯಕರು ಪ್ರವೀಣ್ ಚಂದ್ರ ಆಳ್ವಾ ಸುದ್ದಿಗೋಷ್ಠಿ ಒಟ್ಟಿಗೆ ಎತ್ತರು.